ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸೋಮವಾರ ಬೆಳಗ್ಗೆ ಬೆಳಗ್ಗೆನೆ ಫಸ್ಟ್ಗೆ ಟೀಯಿಂದ ನಿಮ್ಮನ್ನೆಲ್ಲ welcome ಮಾಡ್ತಿದ್ದೀನಿ. ಟೀ ಬಂದು ಅತ್ತೆ ಮಾವನಿಗೆ, ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಚಪಾತಿ ಹಾಗೆ Carrot ಪಲ್ಯ. ಅತ್ತೆ ಟೀ ಕುಡ್ಕೊಂಡು ಬರೋದ್ರೊಳಗಡೆ ನಾನಿಲ್ಲೆಲ್ಲ ಕ್ಯಾರೆಟ್ನೆಲ್ಲ ಪೀಲ್ ಮಾಡಿಟ್ಟಿದ್ದೆ, ಅತ್ತೆ ಬಂದು ತುರಿದ್ರು. ನಾನಿಲ್ಲಿ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಚ್ಕೊಳ್ತಿದ್ದೀನಿ. ನೋಡಿ, ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಈಗ ಪಲ್ಯ ಮಾಡಬೇಕು. ನಾನು ಯಾವ ರೀತಿ Carrot ಪಲ್ಯ ಮಾಡ್ತೀನಿ ಅಂತ ತೋರಿಸ್ತೀನಿ ಬರೀ. ನಾನು ಮಾಡೋ Carrot ಪಲ್ಯ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿದಾದ್ಮೇಲೆ ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಕರಿಬೇವು, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಮೂರಿಂದ ನಾಲ್ಕು ದೊಡ್ಡ ಈರುಳ್ಳಿನ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಈ Carrot ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಸ್ವಲ್ಪ ಬೆಂದಾದಮೇಲೆ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ತುರಿದಿಟ್ಟಿರುವಂಥ ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ಕ್ಯಾರೆಟಲ್ಲೇ ನೀರಿರುತ್ತೆ, ಆದ್ರೂ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ, ತುಂಬ ನೀರು ಹಾಕೋದು ಬೇಡ. ಈ ನೀರೆಲ್ಲ ಫುಲ್ಲು ಹಿಂಗೋದ್ಮೇಲೆ ಪ Carrot ಪಲ್ಯ ರೆಡಿ ಆಗೋಗ್ಬಿಟ್ಟಿರುತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಫ್ರೈ ಮಾಡೋಕ್ಕಿಡ್ತೀನಿ. ನೋಡಿ, ಈ ರೀತಿ ಕ್ಯಾರೆಟು ಕಲರ್ ಫುಲ್ಲು ಚೇಂಜ್ ಆಗಬೇಕು, ಆವಾಗ Carrot ಪಲ್ಯ ಬೆಂದಿದೆ ಅಂತ. ಈ ಥರ ಬೆಂದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕಿ ತುಂಬಾ ಟೇಸ್ಟ್ ಕೊಡುತ್ತೆ ಈ Carrot ಪಲ್ಯ. ಇದನ್ನು ಸ್ಕಿಪ್ ಮಾಡಬೇಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಮೂರಿಂದ ನಾಲ್ಕು ಸ್ಪೂನ್ ಕಾಯಿ ತುರಿ ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ Carrot ಪಲ್ಯ ರೆಡಿ. ಮಕ್ಕಳಿಗೆಲ್ಲ ಬಾಕ್ಸ್ ಹಾಕಿ ಕಳಿಸಿದ್ದಾಯಿತು. ಈಗ ನಮ್ಮ ಬ್ರೇಕ್ಫಾಸ್ಟು ರಾತ್ರಿ ಸ್ವಲ್ಪ ಅನ್ನ ಉಳಿದಿತ್ತು, ಅದಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದೀವಿ. ಹಾಗೆ ನೆನ್ನೆದು ಇಡ್ಲಿ ಹಿಟ್ಟಿತ್ತು, ಅದನ್ನು ಕೂಡ ಇಲ್ಲಿ ಇಡ್ಲಿ ಮತ್ತು ಚಟ್ನಿ ಫ್ರೆಶ್ ಆಗಿ ಮಾಡ್ಕೊಂಡ್ವಿ. ನೋಡಿ, ಪಲ್ಯ ಇನ್ನಷ್ಟೇ ಇದೆ, ಮಕ್ಕಳೆಲ್ಲ ತಿಂದು ಹೋದ್ಮೇಲೆ ಚಪಾತಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಇದೇನೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವತ್ತು ಸೋಮವಾರ ಆದ ಕಾರಣ ಮನೆಗಳೆಲ್ಲ ಒರೆಸ್ಕೊಳ್ತಿದ್ದೀನಿ. ಪೂಜೆ ಏನಾರು ಮಾಡೋಂಗಿದ್ರೆ ಬೆಳಗ್ಗೆನೇ ಇದು ಮಾಡ್ಕೊಳ್ತಿದ್ದೆ, ಆದರೆ ಪೂಜೆ ಏನು ಮಾಡೋದಲ್ಲ, ಆದ್ದರಿಂದ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಮನೆ ಒರೆಸ್ಕೊಳ್ತೀನಿ. ಅದಕ್ಕೂ ಮುಂಚೆನೇ ಕಾಂಪೌಂಡೆಲ್ಲ ತೊಳೆದು ಬಂದಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಇಲ್ಲೆಲ್ಲ ಮನೆಯೆಲ್ಲ ಒರೆಸ್ಕೊಂಡು ಈ ಕಾಂಪೌಂಡ್ ತೋರಿಸ್ತೀನಿ ಬರೀ, ಅದು ಕೂಡ ಡ್ರೈ ಆಗಿದೆ.
ನೋಡಿ, ಲೂಲು ಹೊರಗಡೆ ಬಂದರೆ ಕಂಪಲ್ಸರಿ ಸೌಂಡ್ ಮಾಡ್ತಾನೆ ಇರ್ತಾನೆ, ಅವನಿಗೆ ಏನು ಹಾಕ್ಲೇಬೇಕು. ಹಾಗೆ ಹೊರಗಡೆನೂ ಕೂಡ ನೀರು ಹಾಕಿ ನೀಟಾಗಿ ತೊಳ್ಕೊಂಡಾಯಿತು. ಪಾತ್ರೆಗಳು ನೋಡಿ ಎಷ್ಟು ತೊಳೆದಿಟ್ಟಿದ್ದೀನಿ, ಅವೆಲ್ಲ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ, ಸ್ವಲ್ಪ ಡ್ರೈ ಆಗಲಿ ಅಂತ. ಅಷ್ಟರೊಳಗಡೆನೆ ರಿಲಯನ್ಸ್ ಫ್ರೆಶ್ಶಿಂದ ಸ್ವಲ್ಪ ತರಕಾರಿಗಳು ಬಂತು, ಅದನ್ನಿಲ್ಲಿ ಎತ್ತಿಟ್ಕೋಬೇಕು.
ಏನು ಚೆಕ್ ಮಾಡ್ತಾ ಇದೀಯ ಕೂಪರ್? ಗೆಣಸಿದೆಯಾ ಅದರಲ್ಲಿ? ಗೆಣಸ್, ಹೇ ತರಲೆ, ಗೆಣಸು ತಿಂತೀಯಾ?
ಕೂಪರ್ ನೋಡಿದ್ರಲ್ಲ, ಗೆಣಸು ಬಂದಿದೆ, ಆದ್ದರಿಂದ ಅದಲ್ಲಿ ಗೆಣಸು ಕಾವಲು ಕುತ್ಕೊಂಡಿದೆ. ಭಾನುವಾರ ಎಲ್ಲ ಮಳೆ ಬಂದಿತ್ತಲ್ಲ, ಬಿಸಿಲು ಅದು ಮಳೆಗಿಟ್ಟಿದ್ದೆ ಗಿಡಗಳನ್ನೆಲ್ಲ, ಅದನ್ನೆಲ್ಲ ತೊಗೊಬಂದು ನೀಟಾಗಿ ಜೋಡಿಸ್ಕೊಳ್ತಿದ್ದೀನಿ. ಅದೆಲ್ಲ ಸ್ವಲ್ಪ ಧೂಳು ಧೂಳಾಗಿತ್ತು, ಅದನ್ನೆಲ್ಲ ಒರೆಸ್ಕೊಳ್ಳೋಣ ಅಂತ. ಅಷ್ಟರೊಳಗಡೆ ಅತ್ತೆ ಇಲ್ಲಿ ಸೊಪ್ಪನ್ನೆಲ್ಲ ಬಿಡಿಸಿಟ್ಕೊಳ್ತಿದ್ದಾರೆ. ಈ ಕಾಲದಲ್ಲಿ ಸೊಪ್ಪು ತುಂಬಾ ಚೆನ್ನಾಗಿರುತ್ತಲ್ಲ, ಕಂಪಲ್ಸರಿ ಮನೆಯಲ್ಲಿ ಸೊಪ್ಪಂತೂ ಇದ್ದೇ ಇರುತ್ತೆ. ಜೊತೆಗೆ ನೋಡಿ ಶೌರ್ಯನು ಕುತ್ಕೊಂಡಿದ್ದಾನೆ.
ಏನಾಗ್ತೀಯಾ? ಮಣ್ಣು ಎತ್ತಾಕ್ತಿ ನೀನು, ಅಜ್ಜಿ ಎತ್ತಾಕ್ದಂಗೆ ಎತ್ತಾಕ್ತಾ ಇದೀಯಾ? Very good, very good, good boy. ಡ್ರಮ್ಮಲ್ಲಿ, ಬಕೆಟಲ್ಲಿ ಮಗ ಸೊಪ್ಪು ಬಿಡ್ಸ, ಸುಸ್ತಾಗೈತೆ. ಹ್ಞೂ.
ಕೇಳಿಸ್ಕೊಂಡ್ರಲ್ಲ ಶೌರ್ಯನ ಮಾತುಗಳು. ಹಾಗೆ ಭಾನುವಾರ ಫುಲ್ ಮಳೆ ಮೋಡ ಇತ್ತಲ್ಲ, ಆದ್ದರಿಂದ ನೀರು ಕಾಯಲಿಲ್ಲ ಸೋಲರಲ್ಲಿ, ಆದ್ದರಿಂದ ಹೊರಗಡೆ ಇಟ್ಕೊಂಡು ಇವತ್ತು ನೀರು ಕಾಯಿಸ್ಕೊಳ್ತಿದ್ದೀವಿ. ಎಲ್ಲರೂ ಹೊರಗಡೆನೇ ನೀರು ಕಾಯಿಸ್ಕೊಂಡು ಸ್ನಾನ ಮಾಡ್ಕೊಂಡ್ವಿ, ಯಾಕಂದರೆ ಎಲ್ಲರೂ ತಲೆ ಸ್ನಾನ ಇವತ್ತು, ಆದ್ದರಿಂದ ನೀರು ಹೊರಗಡೆನೇ ಕಾಯಿಸ್ಕೊಂಡ್ವಿ. ಅತ್ತೆ ಇಲ್ಲಿ ಮಾವನಿಗೋಸ್ಕರ ಗಂಜಿ ಮಾಡ್ತಿದ್ದಾರೆ. ತರಕಾರಿ ಎಲ್ಲ ತಂದಲ್ಲಿ ಇಟ್ಟಿದ್ದೀನಿ, ಅದನ್ನು ಜೋಡಿಸ್ಕೋಬೇಕು. ಪಾತ್ರೆ ನೋಡಿ ಫುಲ್ ಡ್ರೈ ಆಗಿತ್ತು, ಅದನ್ನು ಕೂಡ ತಂದಿಟ್ಟಿದ್ದೀನಿ. ಗೆಣಸು ತಂದಿದ್ವಲ್ಲ, ಗೆಣಸಂತೂ ಮನೇಲಿ ಎಲ್ಲರಿಗೂ ಇಷ್ಟ. ಎಲ್ಲರಿಗೂ ಅಂದರೆ ಪಾವನಿಗೂ ನನಗೂ ಕೂಪರ್ಗೂ ಮೂರು ಜನಕ್ಕೂ ಸ್ವಲ್ಪ ಇಷ್ಟ. ಕೂಪರ್ಗಂತೂ ತುಂಬಾ ಇಷ್ಟ ಅಂತ ಹೇಳ್ಬೋದು. ಇಲ್ಲಿ ಬೇಯಿಸೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಓವನ್ಗೆ ಒಂದು ಇಪ್ಪತ್ತು ನಿಮಿಷ ಇಟ್ಕೊಂಡಿದ್ದೀನಿ. ಅದು ಮೈಕ್ರೋ ಗ್ರಿಲ್ ಇರುತ್ತಲ್ಲ, ಅದನ್ನು ಆನ್ ಮಾಡಿ ಇಪ್ಪತ್ತು ನಿಮಿಷ ಇಟ್ಕೋಬೇಕು. ಇಟ್ಕೊಂಡಾದಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ಈ ಥರ ಒಂದು ಸರ್ತಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಳ್ಳೋದ್ರೊಳಗಡೆ ಟೀ ಮಾಡ್ಕೊಳ್ಳೋಣ ಅಂತ ಟೀ ಇಟ್ಕೊಳ್ತಿದ್ದೀನಿ. ಅತ್ತೆ ಕಡಲೆ ಬೀಜ ಹುರ್ಕೊಳ್ತಿದ್ದಾರೆ. ಕಡಲೆ ಬೀಜ ಏನಕ್ಕಪ್ಪ ಅಂದರೆ ಇವತ್ತು ಮಾವಿನಕಾಯಿ ಚಟ್ನಿ ಮಾಡೋಣ ಅಂತ. ನಿಮಗೆ ಚಟ್ನಿನೂ ಕೂಡ ತೋರಿಸ್ತೀನಿ ವಿಡಿಯೋದಲ್ಲಿ. ನಾನು ಒಂದು ಕಡೆ ಟೀ ಇಟ್ಕೊಂಡಿದ್ದೀನಿ. ಅತ್ತೆ ಲೋ ಫ್ಲೇಮ್ ಇಟ್ಕೊಂಡು ಕಡಲೆ ಬೀಜ ಹುರ್ಕೊಳ್ತಾರೆ, ಆದ್ದರಿಂದ ಕಡಲೆ ಬೀಜ ಚೆನ್ನಾಗಿ ಆಗ್ತವೆ. ನೋಡಿ, ನಾನು ಟೀ ಇಟ್ಟಿದ್ದೀನಿ. ಈಗ ಒಂದು ಮೂರು ಗಂಟೆ ಆಗಿದೆ. ಮೂರು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಸ್ನಾನ ಮಾಡಿದ್ವಿ. ಕಡಲೆ ಬೀಜ ತಣ್ಣಗಾಗಬೇಕಲ್ಲ, ಆದ್ದರಿಂದ ಅತ್ತೆ ಇಲ್ಲಿ ಕಡಲೆ ಬೀಜ ಹುರಿದ್ಬಿಟ್ಟು ಸೈಡ್ಗೆ ಇಟ್ಕೊಳ್ತಾ ಇದ್ದಾರೆ. ನಾನು ಟೀ ಆಗೋದ್ರೊಳಗಡೆ ಸೊಪ್ಪನ್ನು ಕಟ್ ಮಾಡಿ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಆಮೇಲೆ ಬಂದು ತೊಳೆಯೋಣ ಅಂತ. ಅಷ್ಟರೊಳಗಡೆ ಗೆಣಸು ಕೂಡ ಬೇಯಿತು. ನಿಮಗೆ ತೋರಿಸ್ತೀನಿ ಗೆಣಸು ಯಾವ ರೀತಿ ಬೆಂದಿದೆ ಅಂತ. ಇದು ನನಗೊಂದು, ಪಾವನಿಗೊಂದು. ಅದಿತಿಗೇನು ಅಷ್ಟಿಷ್ಟ ಇಲ್ಲ ಗೆಣಸು, ನನಗೂ ಪಾವನಿಗೂ ಕೂಪರ್ಗೂ ತುಂಬಾ ಇಷ್ಟ. ನಮ್ಮಿಬ್ಬರಿಗಿನ್ನ ಕೂಪರ್ಗಂತೂ ಇನ್ನೂ ಇಷ್ಟ ಅಂತಲೇ ಹೇಳ್ಬೋದು. ನೋಡಿ, ಬಿಸಿ ಬಿಸಿ ಟೀ. ಸಂಜೆ ಹೊತ್ತು ನಾನು ಟೀ ಕುಡಿತೀನಿ, ಬೆಳಗ್ಗೆ ಹೊತ್ತು ಕಂಪಲ್ಸರಿ ಕಾಫಿ ಕುಡಿಯೋಕ್ಕೆ ಟ್ರೈ ಮಾಡ್ತೀನಿ. ಟೀ ಏನೋ ನಮ್ಮ ಮನೇಲಿ ಜಾಸ್ತಿ ಮಾಡಲ್ಲ, ಅತ್ತೆ ಮಾವ ಇರೋದ್ರಿಂದ ಟೀ ಮಾಡ್ತೀವಿ.
ನೋಡಿ, ಇದು ನಂದು ಹಸ್ಬೆಂಡ್ ಗ್ಲಾಸು. ಗೆಣಸು ನೋಡಿ ಯಾವ ರೀತಿ ಬೆಂದಿದೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬೇಯುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ನೀರಲ್ಲಿ ಬೇಯಿಸೋದಕ್ಕಿಂತ ಈ ರೀತಿ ಓವನಲ್ಲಿ ಬೇಯಿಸ್ಕೊಂಡು ತಿನ್ನೋದೇ ತುಂಬ ಇಷ್ಟ. ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಗೆಣಸು ಟೇಸ್ಟ್ ಚೆನ್ನಾಗೇ ಇರುತ್ತಲ್ವ, ನಾನು ಯಾವ ರೀತಿ ಹೇಳ್ತಿದ್ದೀನಿ ನೋಡಿ. ಗೆಣಸು ತಿಂದು ಟೀ ಕುಡಿದು ಮತ್ತೆ ಅಡುಗೆ ಮನೆಗೆ ಬಂದ್ವಿ. ಈಗ ಒಂದು ಐದು ಗಂಟೆ ಏನೋ ಆಗಿದೆ ಅನಿಸುತ್ತೆ. ನೋಡಿ, ನಾನು ಸೊಪ್ಪೆಲ್ಲ ತೊಳೆದು ನೀರಲ್ಲಿ ನೆನೆಸಿಟ್ಟು ಹೋಗಿದ್ನಲ್ಲ, ಅತ್ತೆಯಲ್ಲಿ ಕುಕ್ಕರ್ಗೆ ಬೇಳೆ ನೀರು ಹಾಕ್ಕೊಂಡಿದ್ದಾರೆ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಬೇಳೆ ಹಾಕ್ಕೊಂಡಿದ್ದೀವಿ, ಅಂದರೆ ಒಂದು ಎರಡು ಗ್ಲಾಸ್ ಅಷ್ಟು ಬೇಳೆ ಹಾಕ್ಕೊಂಡಿದ್ದೀವಿ. ಸೊಪ್ಪನ್ನ ಹಾಕಿ ಇದನ್ನು ಕುಕ್ಕರ್ನ ಒಂದು ಎರಡು ವಿಸಿಲ್ ಕೂಗಿಸ್ಬೇಕಿತ್ತು, ನಾವು ನಾಲ್ಕು ವಿಸಿಲ್ ಕೂಗಿಸ್ಬಿಟ್ವಿ. ಸ್ವಲ್ಪ ನುಣ್ಣಗಾಗೋಯ್ತು. ಯಾಕೆಂದರೆ ಇಲ್ಲಿ ಕಡಲೆ ಬೀಜ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ, ಗೊತ್ತಾಗಿಲ್ಲ ನಮಗೆ.
ಏನೋ ನಿನ್ನ ಪ್ರಾಬ್ಲಮ್ಮು?
ಆ ಕಡಲೆ ಬೀಜ ಎಲ್ಲ ತಣ್ಣಗಾಗಿತ್ತಲ್ಲ, ಅತ್ತೆ ನೋಡಿ ಕಡಲೆ ಬೀಜ ಯಾವ ರೀತಿ ಕೇರ್ತಾರೆ ಅಂತ ಇದನ್ನು ತೋರಿಸಿದ್ದೀನಿ ನಾನು.
ತಗೋಪ್ಪ ಅಂತ ಹೇಳಿದ್ದೀನಿ, ಇನ್ನು ಯಾವನಪ್ಪ ಸ್ಟಾರ್ಟ್ ಮಾಡಿ
ಅದನ್ನು ನಾನು ಎಲ್ಲಿ ಕಲಿತೆ ಅಂದರೆ ನಮ್ಮ ಅತ್ತೆ ಹತ್ರನೇ. ಈ ರೀತಿ ಕಡಲೆ ಬೀಜ ಹುರಿದಾದ್ಮೇಲೆ ಈ ರೀತಿ ಒಂದು ಬ್ಯಾಗ್ ಹಾಕ್ಕೊಂಡು ಕೇರ್ಕೊಬೇಕು, ಒಡೆದ್ಬಿಟ್ಟು ಕೇರಬೇಕು. ಒಂದು ಎರಡು ಮೂರು ಸರ್ತಿ ಒಡೆದ್ರೆ ಸಾಕು, ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಈ ರೀತಿ ಮರಕ್ಕೆ ಹಾಕ್ಕೊಂಡು ಕೇರ್ಕೋಬೇಕು. ನೋಡಿ, ಅತ್ತೆ ಕೇರ್ತಾ ಇದ್ದಾರೆ ಇಲ್ಲಿ. ನಾನು ಬನ್ನಿ, ಆವತ್ತು ಪುದೀನ ಅದು ಗ್ಲಾಸಲ್ಲಿ ಇಟ್ಟಿದ್ನಲ್ಲ, ಅದನ್ನ ಯಾವ ರೀತಿ ಚಿಗುರಿದೆ ಅಂತ ತೋರಿಸ್ತೀನಿ. ಆ ಗ್ಲಾಸಲ್ಲಿ ಸ್ವಲ್ಪ ಬೇರು ಬಂದಮೇಲೆ ಈ ರೀತಿ ಅಲ್ಲಲ್ಲಿ ಚುಚ್ಚುತ್ತೀನಿ. ಅವು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಹಾಗೆಯೇ ಈರುಳ್ಳಿ ಎಲ್ಲ ಮೊಳಕೆ ಬಂದಿತ್ತು, ಅದನ್ನು ಕೂಡ ಇಟ್ಟಿದ್ದೆ, ಅದನ್ನು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಕೈ ಚಿಕ್ಕದೇ ಬರಲ್ಲ ಅಲ್ಲೇ. ಚಿಕ್ಕದಲ್ಲ ನನ್ನ ಕೈ, ನಾನೇನು ಮಾಡಲಿ? ಹ್ಮ್.
ನೋಡಿದ್ರಲ್ಲ, ಅತ್ತೆ ಕೈಯಂತೂ ಚಿಕ್ಕದೇ ಇಲ್ಲ, ಏನೇ ಕೇಳು ಜಾಸ್ತಿ ಕೊಡ್ತಾರೆ. ಹಾಗೆಯೇ ಇವನ್ನು ಕೂಡ ಹೊರಗಡೆ ಮಳೆಯಲ್ಲಿಟ್ಟು ನೀಟಾಗಿ ಒರೆಸಿ ಮತ್ತೆ ಮೇಲೆ ಇಟ್ಟಿದ್ದೀನಿ, ಅದನ್ನ ಇಲ್ಲಿ ತೋರಿಸ್ತೀನಿ ನೋಡಿ. ಒಂದು ಮಾವಿನಕಾಯಿ ಹಾಕ್ಬಿಟ್ಟು ಇವತ್ತು ಚಟ್ನಿ ಮಾಡ್ತಿದ್ದೀನಿ. ಹಾಗೆ ಸೊಪ್ಪಿನ ಸಾರಿಗೆ ಇಲ್ಲಿ ಮೆಣಸಿನ್ಕಾಯಿ ಜೀರಿಗೆ ಎಲ್ಲ ಹುರಿಯೋಕೆ ಇಟ್ಕೊಂಡಿದ್ದಾರೆ. ಹಾಗೆ ನಾನೀಗ ಮಾವಿನಕಾಯಿ ತುರಿದ್ಬಿಟ್ಟು ಸೈಡ್ಗೆ ಇಟ್ಕೊಳ್ತೀನಿ. ಒಂದು ಕಾಯಲ್ಲಿ ಮಾಡ್ತಿದ್ದೀನಿ ಅಷ್ಟೇ, ತುಂಬ ಏನು ಮಾಡ್ತಿಲ್ಲ. ಇದೊಂಥರ ಮಾಡ್ತಾರೆ ಅತ್ತೆ, ಇನ್ನೊಂದು ಥರನೂ ಮಾಡ್ತಾರೆ, ಇನ್ನೊಂದು ಸರ್ತಿ ತೋರಿಸ್ತೀನಿ ಅದು. ಇಲ್ಲಿ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದಾರೆ. ಕಡಲೆ ಬೀಜ ಒಂದು ಎರಡು ಹಿಡಿಯಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದಾರೆ, ಈಗ ಹುರ್ಕೊ ಬಂದ್ರಲ್ಲ ಅದು. ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕಡಲೆಪಪ್ಪು, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಿದ್ದಾರೆ. ಹಾಗೆ ಒಂದು ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಎರಡು ಉಂಡೆಯಷ್ಟು ಬೆಲ್ಲ. ಬೆಲ್ಲ ದೊಡ್ಡದಾದ್ರು ಒಂದು ಉಂಡೆ ಹಾಕಿ, ಚಿಕ್ಕದಾದ್ರೆ ಒಂದು ಎರಡು ಉಂಡೆಯಷ್ಟು ಹಾಕಿ ಇದನ್ನೆಲ್ಲ ಒಂದು ಸಲ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಲಾಸ್ಟಲ್ಲಿ ಈ ಮಾವಿನಕಾಯಿ ತುರಿನ ಹಾಕಿ ಒಂದು ಸಲ ಮಿಕ್ಸಿ ಮಾಡಬೇಕಷ್ಟೆ, ತುಂಬ ಮಿಕ್ಸಿ ಮಾಡಬೇಡಿ. ಒಂದು ಸಲ ಮಿಕ್ಸಿ ಮಾಡ್ಕೊಂಡು ತೊಗೊಬಂದರೆ ಮಾವಿನಕಾಯಿ ಚಟ್ನಿ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಇದು ಮನೇಲಿ ಎಲ್ಲರಿಗೂ ಇಷ್ಟ, ನೆನೆಸ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ, ಅನ್ನದ ಜೊತೆನೂ ಚೆನ್ನಾಗಿರುತ್ತೆ ಇದು.
ಟೇಸ್ಟ್ ನೋಡವಿ.
ಸಾಕಾ? ಹಿಂಗು.
ನೋಡಿದ್ರಲ್ಲ ಅದಿತಿಗೆ ಎಷ್ಟು ಇಷ್ಟ ಆಯಿತು ಚಟ್ನಿ ಅಂತ. ಚಟ್ನಿಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಇಂಗು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಈ ಚಟ್ನಿಗೆ ಮಿಕ್ಸ್ ಮಾಡ್ಕೋಬೇಕು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಈಗ ಸೈಡ್ಗಿಡೋಣ. ಬನ್ನಿ ಈಗ ಸೊಪ್ಪಿನ ಸಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಕುಕ್ಕರ್ ಕೂಗಿದ್ದಾಗಿದೆ, ಅಂದರೆ ನಾಲ್ಕು ವಿಸಿಲ್ ಆಗೋಗ್ಬಿಟ್ಟಿದೆ ಅಷ್ಟೇ, ಎರಡು ಸಾಕು. ನಾವು ಆಗಲೇ ಉಪ್ಪು ಹಾಕಿಲ್ವಲ್ಲ, ಈಗ ಉಪ್ಪು ಹಾಕಿ ಇನ್ನೊಂದು ಐದು ನಿಮಿಷ ಕುದಿಸ್ಕೊಳ್ತಾರೆ. ಅದೇ ನೀರನ್ನ ಈಗ ಒಂದು ನಿಂಬೆಹಣ್ಣು ಸೈಜಷ್ಟು ಹುಣಸೆಹಣ್ಣನ್ನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದಾರೆ. ಈಗ ಇದೇ ನೀರನ್ನ ಯೂಸ್ ಮಾಡಿಕೊಂಡು ಬಸ್ಸಾರು ಮಾಡೋದು. ಎಕ್ಸ್ಟ್ರಾ ನೀರು ಎಲ್ಲೂ ಹಾಕಲ್ಲ ನಾವು. ಈ ರೀತಿ ಸೊಪ್ಪಿಗೆ ಏನಿಟ್ಟಿದ್ದೀವೋ ಆ ನೀರು ಮಾತ್ರನೇ. ನೋಡಿ, ಒಂದು ಐದು ನಿಮಿಷ ಕುದಿಸಾದ್ಮೇಲೆ ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನುಣ್ಣಗಾಗೋಗ್ಬಿಟ್ಟಿದೆ ಅಂತ. ಇಷ್ಟು ನುಣ್ಣಗೆಲ್ಲ ಮಾಡೋದು ಬೇಡ, ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಬೇಳೆ ಎಲ್ಲ ಸ್ವಲ್ಪ ಗಟ್ಟಿಗಾಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಈಗ ಸಾಂಬಾರಿಗೋಸ್ಕರ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದೆರಡು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಹಾಕಬೇಕು. ಒಂದು ಸ್ಪೂನಷ್ಟು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪೌಡರ್, ಹಾಗೆ ಒಂದು ಐದಾರು ಸ್ಪೂನಷ್ಟು ಕಾಯಿ ತುರಿ. ನೋಡಿ, ಇಷ್ಟು ಹುಣಸೆಹಣ್ಣು, ಒಂದಲ್ಲಿ ಎಷ್ಟದು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸಿಡಬೇಕು. ಆಮೇಲೆ ಸೊಪ್ಪಿಗೆ ಬೇಯಿಸ್ಕೊಂಡಿರೋಂಥ ನೀರನ್ನೇ ಹುಣಸೆಹಣ್ಣಿಗೆ ಹಾಕ್ಕೋಬೇಕು. ಆ ನೆನೆಸಿರೋ ಹುಣಸೆಹಣ್ಣು ನೀರನ್ನು ಕೂಡ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರೋಣ. ಈಗ ಇದನ್ನು ಸೊಪ್ಪಿನ ಸಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಇವಾಗ ಏನಾದರೂ ನೋಡ್ಕೊಂಡು ಹಾಕ್ಕೋಬೋದು, ಹುಣಸೆಹಣ್ಣಾಗಲಿ ಉಪ್ಪಾಗಲಿ ಏನಾದರೂ ಕಮ್ಮಿ ಇದೆ ಅಂದರೆ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀವಲ್ಲ, ಆ ಟೈಮಲ್ಲಿ ಒಂದು ಸರ್ತಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಅತ್ತೆ ಚೆನ್ನಾಗಿ ಒಂದು ಸರ್ತಿ ಚೆಕ್ ಮಾಡಿ ನನಗೆ ಕೊಡ್ತಿದ್ದಾರೆ ಟೇಸ್ಟ್ಗೆ. ಬಿಸಿ ಇದೆಯಾ ಅಂತ ಹೂ ಬಿಟ್ಟು ಕೊಡ್ತಾರತ್ತೆ, ಪ್ರತಿಯೊಂದು ಕರೆದು ಕರೆದು ಟೇಸ್ಟ್ ನೋಡಿಸ್ತಾರತ್ತೆ. ಅತ್ತೆ ಜೊತೆ ಇದ್ರಂತೂ ಫುಲ್ ಕಾಮಿಡಿ ಇರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಅಡುಗೆ ಮಾಡ್ತಾ ಇರ್ಬೋದು. ಇದು ತುಂಬ ಕುದಿಸೋದು ಬೇಡ ಸಾಂಬಾರನ್ನ, ಒಂದು ಕುದಿ ಬಂದರೆ ಸಾಕು. ನೋಡಿ, ಸೊಪ್ಪನ್ನ ಹಿಂಡ್ಕೋಬೇಕು. ಅದೇ ಬೇಳೆ ಬೇಳೆ ಇದ್ದಿದ್ರೆ ಹಿಂಡೋದೆಲ್ಲ ಏನು ಬೇಕಿರಲಿಲ್ಲ, ಆದರೆ ಸೊಪ್ಪು ಸ್ವಲ್ಪ ಹಿಂಡ್ಬೇಕು ಬಿಡಿ. ಹಿಂಡ್ಬಿಟ್ಟು ಸೈಡ್ಗೆ ಇಟ್ಕೊಳ್ತೀನಿ. ಈಗ ಸೊಪ್ಪಿಗೆ ಒಗ್ಗರಣೆಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಸಿಡ್ದಾದ್ಮೇಲೆ ಈರುಳ್ಳಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಸಾಂಬಾರು ನೋಡಿ ಇಷ್ಟು ಈ ರೀತಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ತೀನಿ ಅಷ್ಟೇ. ತುಂಬ ಹೊತ್ತು ಕುದಿಸಿದ್ರೆ ಈ ಸೊಪ್ಪಿನ ಸಾರು ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಒಗ್ಗರಣೆ ಮಾಡಿದ್ನಲ್ಲ, ಆ ಒಗ್ಗರಣೆನೇ ಸ್ಟವ್ ಆಫ್ ಮಾಡಿರೋ ಸಾಂಬಾರಿಗೆ ಒಂದು ಚೂರು ತೆಗೆದ್ಬಿಟ್ಟು ಹಾಕ್ತೀನಿ ಅಷ್ಟೇ. ಇಷ್ಟೇ ಸಾಂಬಾರು ಕುದಿಸ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಸರ್ತಿ ಈ ರೀತಿ ಟ್ರೈ ಮಾಡಿ. ಈಗ ಹಿಂಡ್ಕೊಂಡಿರೋಂಥ ಸೊಪ್ಪನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ಸೊಪ್ಪು ತಿನ್ನೋಕೆ ಮಾತ್ರ ತುಂಬಾ ಟೇಸ್ಟ್ ಇತ್ತು, ಆದರೆ ಇಲ್ಲಿ ಮಿಕ್ಸ್ ಮಾಡೋಕ್ಕೆಲ್ಲ ನುಣ್ಣಗಾಗಿತ್ತಷ್ಟೇ.
ದಂಟಿನ ಸೊಪ್ಪೆಲ್ಲ ಬೇಗ ಬೆಂದ್ಬಿಡುತ್ತೆ, ಆದ್ದರಿಂದ ನೋಡ್ಕೊಂಡು ಬೇಯಿಸ್ಕೋಬೇಕು. ಸಂಜೆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಬಂದು ಹೊರಗಡೆ ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ನಾನು ಒಳಗಡೆಯಿಂದ ಗುಡಿಸ್ಕೊಂಬರೋಷ್ಟೊತ್ತಿಗೆ ಅತ್ತೆ ನೋಡಿ ಹೊರಗಡೆ ಎಲ್ಲ ಕಸ ಗುಡಿಸ್ತಾ ಇದ್ದಾರೆ. ಅತ್ತೆ ಇರೋದ್ರಿಂದ ಅಂತೂ ಎಷ್ಟು ಹೆಲ್ಪ್ ಆಗ್ತಾಯಿದೆ ಅಂದರೆ ನನಗೆ ಅಷ್ಟು ಈಸಿ ಆಗ್ತಾಯಿದೆ ಕೆಲಸ. ನಾನೊಂದು ಕೆಲಸ ಮಾಡಿದ್ರೆ ಅತ್ತೆ ಒಂದು ಕೆಲಸ ಮಾಡ್ತಾಯಿರ್ತಾರೆ. ಸುಮ್ಮನೆ ಅಂತೂ ಕುತ್ಕೊಳ್ಳೋದೇ ಇಲ್ಲ. ನಾನು ಎಷ್ಟು ಮಾಡ್ತೀನೋ ಅತ್ತೆನೂ ಅಷ್ಟೇ ಮಾಡ್ತಾರೆ. ಅಡುಗೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ ಅವರು. ಕೆಲವು ಅಡುಗೆಗಳೆಲ್ಲ ಅವರೇ ಮಾಡ್ತಾರೆ. ನೋಡಿಸ್ತಾ ಇದ್ದೀನಲ್ವ ಅತ್ತೆ ಮಾಡೋ ಅಡುಗೆಗಳೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ. ಎಲ್ಲ ಸಂಜೆ ಎಲ್ಲ ಕಸಲು ಗುಡಿಸಿ ಮತ್ತೆ ಮುಖ ತೊಳ್ಕೊಂಡು ದೇವ್ರ ನಮಸ್ಕಾರ ಹಾಕ್ಕೊಂಡು ಬಂದು ಮಕ್ಕಳೆಲ್ಲ ಓದ್ಕೊಳ್ತಿದ್ದಾರೆ. ಈಗ ಮುದ್ದೆ ಮಾಡ್ತಿದ್ದೀನಿ. ನಾವು ಮನೆಯಲ್ಲಿ ಏಳುವರೆ ಅಷ್ಟರೊಳಗಡೆ ಊಟ ಮಾಡ್ತೀವಿ, ಆದ್ದರಿಂದ ಸ್ವಲ್ಪ ಬೇಗನೆ ಮುದ್ದೆ ಮಾಡ್ತೀನಿ. ಮಕ್ಕಳು ಓದ್ಕೊಂಡು ಬರೋಷ್ಟ್ರೊಳಗಡೆ ಇಲ್ಲಿ ಮುದ್ದೆ ಎಲ್ಲ ರೆಡಿ ಮಾಡಿ ಹೊರಗಡೆ ಇಡಬೇಕು. ಮುದ್ದೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನಿಲ್ಲಿ ಉಳಿದಿರೋ ಅನ್ನದಲ್ಲಿ ಮುದ್ದೆ ಮಾಡಿರೋದು. ನಿಮಗೆ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ತೋರಿಸ್ತೀನಿ ಅನ್ನ ಹಾಕಿ ಯಾವ ರೀತಿ ಮುದ್ದೆ ಮಾಡ್ತೀನಿ ಅಂತ ಇಷ್ಟು ಚೆನ್ನಾಗಿ. ಬನ್ನಿ ಈಗ ಊಟ ಮಾಡೋಣ. ಸಾಂಬಾರಂತೂ ಹೇಗೆ ಬಂದಿತ್ತು ಅಂದರೆ ಸಖತ್ತಾಗಿ ಬಂದಿತ್ತು. ಅಷ್ಟು ನುಣ್ಣಗಾಗಿತ್ತಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಎಲ್ಲರೂ ಒಂದೇ ಸರ್ತಿ ಕೂತ್ಕೊಂಡು ಊಟ ಮಾಡ್ತೀವಿ. ಇವತ್ತಿನ ಡಿನ್ನರ್ ಬಂದು ತುಂಬಾ ಚೆನ್ನಾಗಿತ್ತು. ನಮ್ಮ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.